ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ಯಾರೆಲ್ಲ ಮೊದಲನೇ ಬಾರಿ ಈ ಒಂದು ವಿಡಿಯೋ ಮುಖಾಂತರ ಏನಾದರೂ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, ನಿಮ್ಮೆಲ್ಲರಿಗೂ welcome to Tarot Life. So guys, ಇಂದಿನ ಟಾಪಿಕ್ ಬಂದು ನಿಮ್ಮ ಪರ್ಸನಿನ ಒಂದು ಕರೆಂಟ್ ಎನರ್ಜೀಸ್ ಯಾವ ರೀತಿ ಇರುತ್ತೆ, ಸೊ ಈ ಒಂದು ಕ್ಷಣಕ್ಕೆ ಅವರ ಒಂದು ಕನ್ಸರ್ನ್ ಅಥವಾ ಅವರ ಒಂದು ಸಿಚುವೇಶನ್ ಅಂತಕ್ಕಂಥದ್ದು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟಾಪಿಕ್ ಇರುತ್ತೆ. ಸೊ ಖಂಡಿತ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಓಕೆ, ಆ್ಯಂಡ್ ಯಾರಿಗೆಲ್ಲ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕಾಗಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ಜೆನ್ಯೂನ್ ರೀಡಿಂಗ್ ಇರುತ್ತೆ, ಯಾವುದೇ ರೀತಿ ಟೆನ್ಷನ್ ಬೇಡ. ಓಕೆ, ಸೊ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು, ಆ್ಯಂಡ್ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ, ಅವ್ರ ಎದುರುಗಡೆ ನಿಂತಿದ್ದಾರೆ ಈ ಒಂದು ಕ್ಷಣಕ್ಕೆ ಅಂತ ನಿಮ್ಮ ಪರ್ಸನನ್ನು ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಡಿವೈನ್ ಪ್ಲೀಸ್ ಗೈಡ್ ಮಾಡಿ. Okay, so we have one card. So Empress energies ಬರ್ತಾ ಇದೆ. ಓಕೆ, ಸೊ ಯಾವ ರೀತಿ ಇದೆ ಅವರ ಒಂದು current energies? Divine universe please guide ಮಾಡಿ. ಡಿವೈನ್ ಯೂನಿವರ್ಸ್ ಗೈಡ್ ಮಾಡಿ. Okay, right, so Hermit energy ಬರ್ತಾ ಇದೆ. And bottom of the deck we have the Six of Swords. Okay guys, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸಿ ಮುಖ್ಯವಾಗಿ ಕೆಲವರು ತುಂಬ ಜನ ಮೂವ್ ಆನ್ ಆಗಬೇಕಾ ಬೇಡವಾ ಅನ್ನೋ ಒಂದು ಸ್ಟೇಜಲ್ಲಿ ಎಷ್ಟೋ ಜನ ಇದ್ದೀರಾ. ಸೊ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಮದುವೆ ಆಗಿರೋರು ಸಹ ಇಲ್ಲಿ ನೋಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಪರ್ಸನ್, ನೀವು ಯಾರನ್ನು ತುಂಬ ಮನಸಾರೆ ಇಷ್ಟಪಡ್ತಾ ಇದ್ದೀರಾ, ಆ ಒಂದು ಪರ್ಸನ್ ನಿಮಗೆ ಒಂದು ರೀತಿ ಸರಿಯಾಗಿ ರೆಸ್ಪಾಂಡ್ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಾ ಇಲ್ಲ. ಏನೋ ಒಂದು ಭಾರವಾದ ಮನಸ್ಸು ಅಂತಕ್ಕಂಥದ್ದು ಇದೆ, ಏನೋ ಒಂದು ಚಿಂತೆ ಅಂತಕ್ಕಂಥದ್ದು ಬಹಳ ಕಾಡ್ತಾ ಇದೆ ಇವ್ರಿಗೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಆ ಒಂದು ಮನಸ್ಥಿತಿನಲ್ಲಿರೋದ್ರಿಂದ ಯಾಕೋ ಇವರು ನಿಮ್ಮಿಂದ ತುಂಬ ದೂರ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ಸರಿಯಾಗಿ ಮೆಸೇಜ್ ಮಾಡಲ್ಲ, ಸಂಪರ್ಕ ಅಂತಕ್ಕಂಥದ್ದು ಬಹಳ ಕಮ್ಮಿ ಆಗಿದೆ, ನಿಮ್ಮ ಸಂಭಾಷಣೆ ಅಂತಕ್ಕಂಥದ್ದು ಬಹಳ ಕಮ್ಮಿ ಆಗಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಸೊ ಕರೆಂಟ್ ಎನರ್ಜೀಸ್ ಏನು ನಡೀತಾ ಇದೆ ಅಂತ ನೋಡಿದಾಗ ಸಿ ಅವರ ಒಂದು ಫ್ಯಾಮಿಲಿನಲ್ಲಿ ತುಂಬ ಡಿಸ್ಕಷನ್ ಅಂತಕ್ಕಂಥದ್ದು ಆಗ್ತಿದೆ. ಅದು ನಿಮ್ಮ ಪ್ರೀತಿ ವಿಚಾರ ಇರ್ಬೋದು, ಮದುವೆ ವಿಚಾರ ಇರ್ಬೋದು, ಆಸ್ತಿ ವಿಚಾರ ಇರ್ಬೋದು, ಮನೆ ವಿಚಾರ ಇರ್ಬೋದು, ಅಥವಾ ನಿಮ್ಮ ನಡುವೆ ಏನು ಸಂಬಂಧ ಇದೆ ಅದರ ಒಂದು ವಿಚಾರ ಆಗಿರ್ಬೋದು. ಸೊ ಇದೆಲ್ಲ ಏನೋ ಒಂದು ಡಿಸ್ಕಷನ್ ಅಂತಕ್ಕಂಥದ್ದು ಅವರ ಒಂದು ಫ್ಯಾಮಿಲಿನಲ್ಲಿ ನಡೀತಾ ಇದೆ. ಹಾಗೆ ನಿಮ್ಮ ಫ್ಯಾಮಿಲಿನಲ್ಲೂ ಸಹ ತುಂಬ ಒಂದು ಡಿಸ್ಕಷನ್ ಅಂತಕ್ಕಂಥದ್ದು ಈ ವಿಚಾರವಾಗಿ ನಡೀತಾ ಇದೆ.
ಆ್ಯಂಡ್ ನಿಮ್ಮ ಪರ್ಸನ್ ಹೇಳಬೇಕು ಅಂತಲೇ ತುಂಬಾ ಕನ್ಫ್ಯೂಸ್ಡ್ ಆಗಿದ್ದಾರೆ. ಏನೋ ಒಂಥರ ಅವ್ರಿಗೆ ಸಿ ಅವ್ರಿಗೇನಪ್ಪ ಅಂತಂದರೆ ಓಕೆ ನಾನು ಎಲ್ಲ ಸಾಧಿಸ್ತೀನಿ ಅನ್ನೋ ಅಂದರೆ ಒಂಥರ ಉಡಾಫೆ ರೀತಿ ಒಂದು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಆ ಸೀರಿಯಸ್ನೆಸ್ ಅಂತಕ್ಕಂಥದ್ದು ಇನ್ನೂ ಬಂದಿಲ್ಲ ನಿಮ್ಮ ಪರ್ಸನ್ಗೆ ಅಂತಲೇ ಹೇಳ್ಬೋದು. ಒಂದು ರೀತಿ ಇವ್ರಿಗೆ ಹೇಗಪ್ಪ ಅಂದರೆ ಓಕೆ ಏನೋ ಜೀವನ ನಡೀತಾ ಇದೆ, ಅದ್ರ ಪಾಡಿಗೆ ಅದು ನಡೀಲಿ, ನೀವೇನಾದರೂ ಕಮಿಟ್ಮೆಂಟ್ ಕೇಳಿದ್ರೆ ಅಥವಾ ನೀವೇನಾದರೂ ಒಂದು ಸ್ಟೆಪ್ ಮುಂದೆ ಹೋದರೆ ಅವರು ಅದನ್ನು ಹಿಂದಕ್ಕೆ ತಗೋತಾರೆ. ಸೊ ಒಂದು ರೀತಿ ಇಲ್ಲ ನನಗಿಷ್ಟ ಇಲ್ಲ ನಿಮ್ಮ ಜೊತೆ ಇರೋದು, ಅಥವಾ ಏನೋ ಒಂದು ಕಾರಣ, ಅಥವಾ ನಮ್ಮ ಫ್ಯಾಮಿಲಿನಲ್ಲಿ ಒಪ್ಕೊಳ್ಳೋದಿಲ್ಲ. ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಒಂದು ರೀಸನ್ಸ್ ಅಂತಕ್ಕಂಥದ್ದು ತುಂಬ ಕೊಡ್ತಾ ಇದ್ದಾರೆ. ಓಕೆ, ಹಾಗಿದ್ರೆ ಇದು ಸರಿ ಹೋಗುತ್ತಾ ಅಂತಂದರೆ ಎಸ್, ಅಫ್ಕೋರ್ಸ್ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ತುಂಬ ಪಾಸಿಟಿವ್ ಅಭಿಪ್ರಾಯ ಇದೆ. ಅವ್ರು ನಿಮ್ಮನ್ನ ಒಂದು ರೀತಿ ಹೇಳಬೇಕು ಅಂದರೆ ನೀವು ಬಂದ ನಂತರವೇ ಇವರು ಸರಿ ಹೋಗಿದ್ದು, ಅಥವಾ ಇವರು ಏನು ಒಂದು ಲೈಫ್ ಲೀಡ್ ಮಾಡ್ತಾ ಇರೋ ಅದು ಒಂದು ಹಂತಕ್ಕೆ ಬಂದಿದ್ದೇ ನೀವು ಬಂದ ನಂತರ. ಸೊ ಒಂಥರ ಲಕ್ ಅಂತಕ್ಕಂಥದ್ದು ನೀವೇ ತಂದ್ಕೊಟ್ಟಿದ್ದೀರಾ, ಹಣಕಾಸಿನ ಸಹಾಯವನ್ನು ನೀವು ಮಾಡಿದ್ದೀರಾ ಈ ಒಂದು ವ್ಯಕ್ತಿಗೆ ಅಂತ ಸಹ ಇಲ್ಲಿ ಕಾಣಿಸ್ತಾರೆ. ಒಂದು ರೀತಿ ಹೇಳಬೇಕಂದ್ರೆ ಎಲ್ಲ ರೀತಿಯಲ್ಲೂ ನೀವು ಸಪೋರ್ಟ್ ಅಂತಕ್ಕಂಥದ್ದನ್ನ ಕೊಟ್ಟಿದ್ದೀರಾ, ಒಂದು ಎಮೋಷ್ನಲ್ ಸಪೋರ್ಟ್ ಆಗಿರ್ಬೋದು. ಸೊ ಏನೇ ಬೇಕಂದ್ರೂ ನೀವು ಅದನ್ನು ಖುದ್ದಾಗಿ ಕೊಟ್ಟಿದ್ದೀರಾ ಈ ಒಂದು ಪರ್ಸನ್ಗೆ. ಆದರೆ ಈ ಒಂದು ಪರ್ಸನ್ಗೆ ಸದ್ಯಕ್ಕೆ ನೋಡೋದಾದ್ರೆ ಯಾವುದೇ ರೀತಿಯ ಒಂದು ಗ್ರ್ಯಾಟಿಟ್ಯೂಡ್ ಅಂತಕ್ಕಂಥದ್ದು ಇಲ್ಲ. ಸೊ ನಿಮ್ಮ ಮನಸ್ಸನ್ನ ತುಂಬ ನೋಯಿಸ್ತಾ ಇದ್ದಾರೆ ಅವರು. ಒಂದು ರೀತಿ ಹೇಳೋದಾದರೆ ಕೇಳಿದ್ರೆ ಯಾವ ಥರ ಒಂದು ಆನ್ಸರ್ ಕೊಡ್ತಾರೆ ಅಂದರೆ, ಇಲ್ಲ ಸದ್ಯದ ಪರಿಸ್ಥಿತಿ ನಂದು ಸರಿ ಇಲ್ಲ, ಅಥವಾ ನನ್ನ ಮನೆಯಲ್ಲಿ ತುಂಬ ಕಷ್ಟ ಇದೆ, ಅಥವಾ ಕೆಲವರಂತೂ ಹೇಳ್ತಾರೆ ಇಲ್ಲ ನನ್ನ ಮನೆಯಲ್ಲಿ ಯಾರು ಮ್ಯಾಚಸ್ನ ತೋರಿಸ್ತಾರೋ ನಾನು ಅವ್ರಿಗೆ ಆಗ್ಬಿಡ್ತೀನಿ. ಸೊ ಈ ಥರ ನಿಮ್ಮನ್ನು ಹೆದರ್ಸುವಂಥದ್ದು. ಅಂದರೆ ಒಂದು ರೀತಿ ಹೇಳಬೇಕಂದ್ರೆ ನಿಮ್ಮ ಅಟೆನ್ಷನ್ ಪಡ್ಕೊಳ್ಳೋದಕ್ಕೆ ಕೆಲವೊಮ್ಮೆ ಸುಳ್ಳು ಸಹ ಇವರು ಹೇಳ್ತಾರೆ ಅಂತಲೇ ಹೇಳ್ಬೋದು. ಒಂದು ರೀತಿ ಒಬ್ರಿಗೆ ಕಷ್ಟ ಕೊಟ್ಟು ಇವರು ಮಜಾ ತಗೊಳ್ಳೋದು, ಈ ಥರ ಒಂದು ವ್ಯಕ್ತಿತ್ವ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಬಟ್ ಇವ್ರಿಗೂ ಸಹ ಯೂನಿವರ್ಸ್ ಕಡೆಯಿಂದ ಎಷ್ಟೋ ವಾರ್ನಿಂಗ್ ಸೈನ್ ಸಿಗ್ತಾ ಇದೆ. ಅದೇ ನೀವು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ಎಚ್ಚೆತ್ಕೊಳ್ಳಿ, ಓಕೆ, ನೀವು ಮಾಡ್ತಕ್ಕಂಥ ನಿರ್ಧಾರಗಳು ಸರಿ ಇಲ್ಲ, ಎಚ್ಚೆತ್ಕೊಳ್ಳಿ ಅಂತ ಯೂನಿವರ್ಸ್ ಪದೇ ಪದೇ ಇವ್ರಿಗೆ ಒಂದು ರೀತಿ ವಾರ್ನಿಂಗ್ ಸೈನ್ಸ್ ಕೊಟ್ರು ಇವ್ರು ಅದನ್ನು ತಗೊಳ್ಳೋಕ್ಕೆ ರೆಡಿ ಇಲ್ಲ. ಇಲ್ಲ ಏನೋ ನಾನು ಮಾಡ್ತೀನಿ, ನನ್ನ ಜೀವನದಲ್ಲಿ ನಾನು ಮುಂದೆ ಹೋಗ್ತೀನಿ ಅನ್ನೋ ಒಂದು ಏನು ಹೇಳ್ತೀರೋ ಒಂದು ಬ್ಲೈಂಡ್ ಬಿಲೀಫ್ ಅಂತಕ್ಕಂಥದ್ದು. ಓಕೆ, ಮೂಢನಂಬಿಕೆಯಿಂದಾನೇ ಇವರು ತಮ್ಮ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ವ್ಯಕ್ತಿಗೆ ಎಸ್ಪೆಷಲಿ ಹೇಳಬೇಕು ಅಂತಂದರೆ ಒಬ್ರು ಸರಿಯಾದ ಮಾರ್ಗದರ್ಶನ ಮಾಡೋರು ಬೇಕೇ ಬೇಕು ಈ ಒಂದು ವ್ಯಕ್ತಿಗೆ. ಸಿ ನೀವು ಸಹ ಈಗ ಆಲ್ರೆಡಿ ಸಾಕಷ್ಟು ಸಲ ಇವ್ರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೀರಾ, ಏನಾದರೂ ನಿಮಗೆ ಸಪೋರ್ಟ್ ಬೇಕಾದ್ರೆ ಹೇಳಿ ನಾನು ಮಾಡಿಕೊಡ್ತೀನಿ. ಸೊ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಕೊಟ್ರು ಅವ್ರಿಗೆ ಅದನ್ನು ಸರಿಯಾಗಿ ಉಪಯೋಗ್ಸೋಕ್ಕಾಗ್ತಾ ಇಲ್ಲ. ಸಿ ಹಣಕಾಸು ಕೊಟ್ಟರೆ ಅದನ್ನು ಕಳ್ಕೊತಾರೆ.
ನೀವೇನೋ ಒಂದಿಷ್ಟು ಬುದ್ಧಿ ಮಾತು ಹೇಳ್ತೀರಾ, ಕೆಲವೊಮ್ಮೆ ಅದನ್ನು ಸಹ ನಿರಾಕರಿಸ್ತಾರೆ, ನೀನು ಯಾರು ನನಗೆ ಹೇಳೋದಕ್ಕೆ ಅಂತ. ಆ ಒಂದು ರೆಸ್ಪೆಕ್ಟ್ ಅಂತಕ್ಕಂಥದ್ದು ಇಲ್ಲಿ ಕೊಡೋದಿಲ್ಲ. ಸೊ ಈ ಥರ ಸಿಚುವೇಶನ್ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಇದ್ದೀನಿ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ. ಸೊ ಡಿಯರ್ ಏಂಜಲ್ಸ್, ದಯವಿಟ್ಟು ತಿಳಿಸಿ ಯಾವ ಒಂದು ಮೆಸೇಜ್ ಇದೆ ನಮ್ಮ ಒಂದು ವೀಕ್ಷಕರಿಗೆ ಅಂತ ಏಂಜಲ್ಸ್ ದಯವಿಟ್ಟು ತಿಳಿಸಿ. ಸೊ don't stop ಅಂತ ಹೇಳ್ತಾ ಇದ್ದಾರೆ. ರೀಕನ್ಸಿಡರ್ ಕಾರ್ಡ್ ಬರ್ತಾ ಇದೆ and ask help from others. So angels ಹೇಳೋ ಪ್ರಕಾರ ನೀವೇನು ಪ್ರಯತ್ನದಲ್ಲಿದ್ದೀರಾ ಆ ಪ್ರಯತ್ನವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ಯಾಕಂದರೆ ನೀವು ಸರಿಯಾದ ಮಾರ್ಗದಲ್ಲಿದ್ದೀರಾ. ಏನೇ ಅವರ ಮನಸ್ಸು ಚಂಚಲ ಆದ್ರೂ ನೀವು ತುಂಬಾ ಒಂದು ರೀತಿ ದೃಢವಾದ ನಿರ್ಧಾರದಲ್ಲಿದ್ದೀರಾ, ನೀವು ಕಾನ್ಫಿಡೆಂಟ್ ಆಗಿದ್ದೀರಾ. ಸೊ ನಿಮ್ಮ ಕಾನ್ಫಿಡೆನ್ಸ್ ಹಾಗೆ ಇಲ್ಲಿ ಕಾನ್ಫಿಡೆನ್ಸ್ನ ಕಳ್ಕೊಬೇಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ನೀವು ಬೇರೆಯವರಿಂದ ಸಹಾಯವನ್ನು ಸಹ ನೀವು ಪಡ್ಕೋಬೋದಾಗಿದೆ ಈ ಒಂದು ವಿಚಾರಕ್ಕೆ. ಆ್ಯಂಡ್ ನೀವು ಏನೇ ಒಂದು ನಿರ್ಧಾರ ತಗೋಬೇಕಂದ್ರೂ ಒಂದು ಎರಡು ಮೂರು ಸಲ ಯೋಚನೆ ಮಾಡಿ, ಇದು ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ನಿಮ್ಮ ಮತ್ತು ಅವರ ಜೀವನಕ್ಕೆ ಅಂತ ಯೋಚನೆ ಮಾಡಿ ನೀವು ನಿರ್ಧಾರವನ್ನು ತಗೊಳ್ಳಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. Okay, so thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋಣ ನಮ್ಮ ಟೀ ಲೀಫ್ ಎನರ್ಜೀಸ್ ಯಾವ ಥರ ಇದೆ, ಯಾವ ಒಂದು ಎನರ್ಜೀಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ. ಸೊ ಎಕ್ಸೈಟಿಂಗ್ ಇವೆಂಟ್ ಅಂತಕ್ಕಂಥದ್ದು ಬರ್ತಾ ಇದೆ. ಸೊ ಒಂದು ಒಳ್ಳೆ ನ್ಯೂಸ್ ಅಂತಕ್ಕಂಥದ್ದು ನಿಮಗೆ ನಿಯರ್ ಫ್ಯೂಚರಲ್ಲಿ ಬರ್ತಾ ಇದೆ ಈ ಒಂದು ವಿಚಾರವಾಗಿ. ಓಕೆ, ಆ್ಯಂಡ್ ನಾನು ಹೇಳ್ದಂಗೆ ಫ್ಯಾಮಿಲಿಯ ವಿಚಾರದಲ್ಲಿ ಏನು ಈ ಡಿಸ್ಕಷನ್ ನಡೀತಾ ಇದೆ, ಇದು ತುಂಬ ಸೀರಿಯಸ್ ಆಗಿ ನಡೀತಾ ಇದೆ. ಸೊ ಹಾಗಾಗಿ ಎಚ್ಚರ ಅಂತ ಹೇಳ್ಬಹುದು. ಓಕೆ, ಆ್ಯಂಡ್ ಈ ಒಂದು ವಿಚಾರ ಏನಪ್ಪ ಹೇಳುತ್ತೆ ಅಂತಂದರೆ ಅಟ್ರ್ಯಾಕ್ಷನ್ ವಿಚಾರದಲ್ಲಿ. ಓಕೆ, ನಾನು ಹೇಳಿದೆ ಇವ್ರಿಗೆ ನಿಮ್ಮ ಮೇಲೆ ಒಂದು ರೀತಿ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಗಿರೋದು ಅಥವಾ ಫ್ಯಾಮಿಲಿ ಪ್ರೆಷರ್ ಜಾಸ್ತಿ ಆಗಿರೋದು. ಸೊ ಇದೆಲ್ಲವನ್ನು ನೋಡಿದಾಗ ಅವ್ರಿಗೊಂದು ರೀತಿ ಅನಿಸುತ್ತೆ, ಅಯ್ಯೋ ನನಗೇನು ಬೇಡಪ್ಪ, ನಾನು ಸುಮ್ಮನೆ ಹೀಗೆ ಇದು ಬಿಡೋದು ವಾಸಿ ಅನ್ನೋ ಒಂದು ಡಿಸಿಷನ್ಗೆ ಬಂದ್ಬಿಡ್ತಾರೆ ಇವರು. ಓಕೆ, ಸೊ ಆ ಥರ ಆಗುವಂಥ ಸಾಧ್ಯತೆ ಇದೆ, ಅಟ್ರ್ಯಾಕ್ಷನ್ ಕಮ್ಮಿ ಆಗುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಯಾವುದೇ ಒಂದು ನಿರ್ಧಾರವನ್ನು ತಕ್ಷಣಕ್ಕೆ ತಗೊಳಕ್ಕೆ ಹೋಗಬೇಡಿ. ಆ್ಯಂಡ್ ನಿಮಗೇನಾದರೂ ಸಹಾಯ, ಗೈಡೆನ್ಸ್, ಕೌನ್ಸಿಲಿಂಗ್ ಬೇಕು ಅಂದರೆ ಖಂಡಿತ ನೀವು ಒಂದು ಏನೋ ಗೈಡೆನ್ಸ್, ನಿಮ್ಮ ಮೆಂಟೋರ್ ಅಂತ ನೀವು ಯಾರು ನಂಬ್ತೀರಾ ಲೈಫಲ್ಲಿ, ಅವರ ಸಹಾಯ ಅಂತಕ್ಕಂಥದ್ದನ್ನ ನೀವು ಖಂಡಿತವಾಗ್ಲೂ ಪಡ್ಕೋಬೋದಾಗಿದೆ. ಓಕೆ ಗೈಸ್, ಸೊ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. Okay, so thank you so much. ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್, ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.